ಎಷ್ಟು ಜನ ಡ್ರ್ಯಾಗನ್ ಏಕೆ ಯೂಸ್ ಮಾಡ್ತಿದ್ದೀರಂತ. ಓಕೆ, ಇಲ್ಲಿ ಇಬ್ರು ಇದ್ದಾರೆ. ಹೂ ಓಕೆ, ಇನ್ನೊಬ್ಬ ಇಳಿತಿದ್ದ, ಒಬ್ಬನ ಕ್ಲಿಯರ್ ಮಾಡಿದೆ. ಇನ್ನೂ ಇಬ್ರು ಇದ್ದಾರೆ ಮಚ್ಚ, ಅಲ್ಲಿ ಇನ್ನೂ ಇಬ್ರು ಇದ್ದಾರೆ. ಓ ಏ ಮಚ್ಚಿ, ಏನಿದು ಏಕೆ ಇಲ್ಲಿ ಈ ರೇಂಜ್ ಗೆಡ್ಡು? ಓಕೆ, ಇದ್ದವ್ರು ಇಬ್ಬರು ಕ್ಲಿಯರ್ ಆಗೋರು, ಇನ್ನೊಬ್ಬ ಲ್ಯಾಂಡ್ ಆಗೋನೆ. ಏ ಇಲ್ಲಿ ಅವನು ಹೊಡಿತಿದ್ದಾನೆ. ಓಕೆ, ಅವನಿಗೆ ಬಾಡಿ ಶಾಟ್ ಬಿತ್ತು, ಆದರೆ ನನಗೆ ಫುಲ್ ಡ್ಯಾಮೇಜ್ ಕೊಟ್ಟನು ಗುರು. ಒಳಗಡೆ ಇನ್ನೊಬ್ಬ ಇದ್ದಾನೆ. ಓಕೆ, ಒಳಗಡೆ ಇರೋನಿಗೂ full red number, full red number ಅಂದರೆ ಸ್ವಲ್ಪ ಫಸ್ಟ್ ಬಾಡಿ ಕನೆಕ್ಟ್ ಆಯಿತು, ಆಮೇಲೆ ರೆಡ್ ಬಿತ್ತು. ಇಲ್ಲ ಕೆಳಗಡೆ ಒಬ್ಬ ಇದ್ದಾನೆ. ನಮಸ್ಕಾರ boss, welcome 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 back to my YouTube channel. ಗುರು, ನಾನೀಗ ಆಡ್ತಾ ಇದ್ದೀನಿ DUO VS SQUAD. ಅದು ಬರ್ಮುಡ ಮ್ಯಾಪಲ್ಲಿ. ಬರ್ಮುಡ ಮ್ಯಾಪಲ್ಲಿ ಇಳಿತಾ ಇದ್ದೀನಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಇಳಿಯುವುದೇ ಪೀಕಲ್ಲಿ ಗುರು. ಪೀಕ್ ಒಂಥರ ನಮಗೆ ತವರು ಮನೆ ಇದ್ದಂಗೆ. ಓಕೆ, ನಾ ಇಳಿಯುವಂಥ ಪ್ಲೇಸಲ್ಲಿ ಗುರು ಒಂದರಿಂದ ಎರಡು ಸ್ಕ್ವಾಡ್ ಅಂತೂ ಪಕ್ಕ ಐತೆ. ಓಕೆ, ಇಲ್ಲಿ ಯಾವುದೋ ಜಿ ತರ್ಟಿ ಸಿಕ್ಸ್ ಗನ್ ಸಿಕ್ತು. ಓಕೆ, ಇಲ್ಲಿ ಒಂದು ಸ್ಕ್ವಾಡ್ ಇಳಿತಾ ಇತ್ತು. ಇಲ್ಲಿ ಯಾವ್ದು ಓ ಹೂಕಂದ್ರೆ ಒಳ್ಳೆ ಹೆಣ್ಮಗು ಗುರು, ಹೆಣ್ಮಗು ಸರಿಯಾಗಿ ಡ್ಯಾಮೇಜ್ ಬಿದ್ದದ ಮಾತ್ರ. ಪಾಪ ಗುರು, ಆ ಹೆಣ್ಮಗು ಮಾತ್ರ ಹೇಳಿದ ತಕ್ಷಣ ಕರೆಂಟ್ ಸಿಗಲಿಲ್ಲ, ಏನೂ ಇಲ್ಲ, ನನ್ನ ಕೈಯಲ್ಲೇ ಬಂದುಬಿಟ್ಟು ಸತ್ಬಿಟ್ಲು. ಅರೆ ಅರೆ, ನನ್ನ ಗೇಮ್ ಮೋಡ್ ಆನ್ ಆಗಿಲ್ಲ ಗುರು. ಓಕೆ, ಗೇಮ್ ಮೋಡ್ ಆನ್ ಮಾಡಿದೆ. ಇಲ್ಲಿ ಇಳಿದ ತಕ್ಷಣ ನನ್ನ ಮೊದಲನೇ ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಓ, ಯಾವನೋ ಗಾಡೀಲಿ ಓಡೋಗ್ತಾವನೆ ಮಚ್ಚಿ. ಶೇಟ್, ಅಯ್ಯಯ್ಯೋ, ತಾಳು ಮಚ್ಚಿ, ತಾಳು ತಾಳು. ಯಾವನೋ ಒಬ್ಬ ನನಗೆ ಹೊಡಿತಾ ಇದ್ದ, ಅವನಿಗೂ ನೂರ ಇಪ್ಪತ್ನಾಲ್ಕು ಹೆಡ್ ಹೊಡೆದ, ಅದ್ರ ಜೊತೆಗೆ ಬಾಡಿ ಶಾಟು ಕನೆಕ್ಟ್ ಆಯಿತು ಮಚ್ಚಿ. ಓಕೆ, ಈ ಕಿಲ್ ನನಗೆ ಬಾಡಿ ಶಾಟ್ ಮುಖಾಂತರನೇ ಸಿಕ್ತು. ಒನ್ ಟ್ವೆಂಟಿ ಫೋರ್ ಹೆಡ್ ಬಿದ್ದಿತ್ತಲ್ಲ ಮಚ್ಚಿ ಅವ್ನಿಗೆ ಎಂ ಫೋರ್ ಏವನಲ್ಲಿ ಸೈಕ್ ಮಾತ್ರ ಗುರು. ಪೀಕಲ್ಲಂತೂ ಬೇಜಾನ್ ಎನಿಮಿಗಳಿದ್ದಾರೆ. ಓಕೆ, ಲೇಕೆ ಐತೆ, ಏಕೆ ಎತ್ಕೊಂಡ್ಬಿಡುತ್ತೆ. ಅಯ್ಯಯ್ಯೋ, ಇಲ್ಲಿ ಅವನು ಹೊರಗಡೆ ಸುಮ್ಮನೆ ಸುಮ್ಮನೆ ನಿಂತವನಲ್ಲ ಗುರು. ಅವನಿಗೂ O P two fifty eight head ಬಿತ್ತು. ಅವನು ನನಗೆ ಹೆಡ್ ಶಾಟ್ ಮುಖಾಂತರ ಕಿಲ್ ಸಿಕ್ತು. ಓಕೆ, ಇವಳು ತಲೆ ಮೇಲೆ ಪುಟ್ ಸ್ಟೆಪ್ ಬರ್ತಾ ಇದೆ. ಓಕೆ, ಹೋಗಿ ಇವನಿಗೂ ಏ ಕೆಲಿ ಮಚ್ಚಿ ಶಾರ್ಟ್ ರೇಂಜಲ್ಲಿ ಎ ಕೆಲಿ ಟೂ ಫೋರ್ಟಿ ಸೆವೆನ್ ಹೆಡ್ ಹೊಡೆದ ನಾಕ್ ಮಾಡ್ದೆ ಮಚ್ಚಿ. ಸೇ ಯುವಗನ್ ಏಕೆ ಮಾತ್ರ ಬೆಂಕಿ ಗುರು, ಬೆಂಕಿ. ಯಾರ್ಯಾರು ಯುವಗನ್ ಏಕೆನ ಯೂಸ್ ಮಾಡ್ತಿದ್ದಾರೆ ಕಮೆಂಟ್ ಮಾಡಿ ತಿಳಿಸಿ ಗುರು. ನಿಮ್ಮ ಯುವಗನ್ ಏಕೆ ಎಷ್ಟು ಲೆವೆಲ್ದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಯ್ಯಯ್ಯೋ, ಇಲ್ಲಿ ಯಾರೋ ರಿವೈವ್ ಮಾಡ್ತಾವನೆ ಮಚ್ಚಿ. ಓಕೆ, ರಿವೈವ್ ಕಡೆ ಹೋಗ್ತಾ. ನಾವು ಇರ್ಬೇಕಾದ್ರೆ, ನಾವು ಪೀಕಲ್ಲಿ ಇರ್ಬೇಕಾದ್ರೆ ರಿವೈವ್ ಮಾಡ್ತೀಯಲ್ಲ ನೀನು, ರಿವೈವ್ ಮಾಡ್ತೀಯಲ್ಲ, ಬಂದೇ ಇರಕ್ಕಲ್ಲ. ಅಯ್ಯಯ್ಯೋ, ಹಿಂದ್ಗಡೆಯಿಂದ ಅವನು ಹೊಡಿತಾವನೆ. ಎಷ್ಟು ಹೊಡಿಯೋದು ಗುರು ಇವನು, ನಾಕಾಗ ಕೇಳ್ತಿಲ್ಲ, ಹೊಡೆದು ಹೊಡೆದು ಸಾಕಾಯ್ತು. ಆದರೂ ಬಾಡಿ ಶಾಟ್ ಮುಖಾಂತರ ನಾಕ್ ಆಗಿದ್ದಾನೆ. ಓಕೆ, ಹಿಂದ್ಗಡೆಯಿಂದ ಇನ್ನೊಬ್ಬ ರಶ್ ಹೊಡಿತೀವಿ ಅನ್ಸುತ್ತೆ. ಇಲ್ಲಿ ಪುಟ್ಚಪ್ ಮಾತ್ರ ಕೇಳ್ತಾ ಇದೆ. ಬಂದ ಬಂದ ಮಚ್ಚಿ ಬಂದ. ಅಯ್ಯಯ್ಯೋ, ಎಮೋ ಖಾಲಿ ಆಯ್ತು ಗುರು. ಅರ್ಧಕ್ಕೆ ಟ್ರೋಜನ್ ಎಮೋ ಖಾಲಿ ಆಗಿತ್ತು. ಹಂಗೆ ಏಕೆ ಸ್ವಿಚ್ ಮಾಡಿ ಟೂ ಟ್ವೆಂಟಿ ಒನ್ ಹೆಡ್ ಹೊಡೆದೆ, ಆದರೆ ನನಗೆ ಬಾಡಿ ಶಾಟ್ ಮುಖಾಂತರನೇ ಕಿಲ್ ಸಿಕ್ತು ಮಾಚೆ. ಸೇ ಗುರು, ಓನ್ಲಿ ಪೀಕಲ್ಲಿ ಇಲ್ಲಿಗೆ ನನ್ನ ಆರು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಹಾಗೆ ಯಾರ್ಯಾರು ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಕನ್ನಡಿಗರಾಗಿ ಕನ್ನಡವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮಾಚಿ ಇಲ್ಲಿಂದ ಸೀದಾ ಸೀದಾ ನಾನು ಪಯಣ ಬೆಳೆಸ್ತಾ ಇದ್ದೀನಿ ಮುಂದೆ ಎನಿಮಿಗಳಿರೋ ಕಡೆಗೆ.
ನಾನು ಪೀಕ್ ಬಿಟ್ಟು ಹೋಗ್ಬೇಕಂತ ಅನ್ಕೊಂಡಾಗೆಲ್ಲ ಮಚ್ಚಿ ಒಬ್ಬರಾದ್ಮೇಲೆ ಒಬ್ರು ಒಕ್ಕರ್ಸ್ಕೊತವ್ರೆ. ಇಲ್ಲಿ ಅವನೊಬ್ಬ ಕತ್ತಿ ಎಲ್ಲ ಕಟನ ಬೀಸ್ತಾ ಇದ್ದ. ಓಕೆ, ಎಲ್ಲಿದ್ದಾನೆ? ಓ, ಇಲ್ಲಿ ನಿಂತ್ಕೊಂಡು ಅವನೇ. ಓಕೆ, ಅಂತ ಮನಿಗೆ ಒಂದು ರೆಡ್ ನಂಬರಿನ ಬಿತ್ತು, ಮತ್ತೆಲ್ಲ ಬಾ ಎಲ್ಲೋ ನಂಬರೇ ಬಿತ್ತು. ಹಾಗಾಗಿ ಈ ಕಿಲ್ ಕೂಡ ನನಗೆ ಬಾಡಿ ಶಾಟ್ ಮುಖಾಂತರ ಸಿಕ್ತು. ಓಕೆ, ಇಲ್ಲಿಂದ ಸರಿಯಾಗಿ ಲೂಟ್ ಮಾಡಿಕೊಂಡು ನನ್ನ ಪಯಣ ಬಳಸ್ತಾ ಮುಂದೆ ಎನಿಮಿಗಳು ಇರೋ ಕಡೆಗೆ. ಇಲ್ಲಿ ಅವನೋ ಗಾಡಿಯಲ್ಲಿ ಬರ್ತಾನೆ, ಗಾಡಿಯಲ್ಲಿ ಬರ್ತಾನೆ, ಲ್ಯಾಂಬೋರ್ಗಿನಿ ತಗೊಂಬರ್ತಾನೆ ಮಚ್ಚಿ ಅಂತಮ್ಮ. ಬಾ ಮಚ್ಚಿ, ಬಾ ಮಚ್ಚಿ. ಓ, ಇವನ್ಗೆ ಒಂದು ಬಾಡಿ ಕನೆಕ್ಟ್ ಆಯಿತು, ಡ್ಯಾಮೇಜ್ ಆಗಿದೆ ಅನ್ಸುತ್ತೆ. ಓ, ಅಂತಮ್ಮ ಸೈಡಲ್ಲಿ ನಿಂತ್ಕೊಂಡು ಹೀಲ್ ಮಾಡ್ತಾ ಇದ್ದ. ಇವನಿಗೂ ಬಾಡಿ ಶಾಟ್ ಮುಖಾಂತರ ಇಲ್ಲಿಗೆ ನನ್ನ ಎಂಟನೇ ಕಿಲ್ ಕೂಡ ಕನ್ಫರ್ಮ್ ಮಾಡಿಕೊಂಡೆ. ಗುರು, ನನಗೆ ಈ solo versus squad, duo versus squad ಆಡ್ಬೇಕಾದ್ರೆ ಒಂದೇ ಒಂದು ಬೇಜಾರಾಗೋದು ಏನು ಗೊತ್ತಾ ಗುರು, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎನಿಮಿ ಬರ್ತಾರೆ. ಅದು ನಾನು ಸೋಲೋ ವರ್ಸಸ್ ಸ್ಕ್ವಾಡ್ ಆಡ್ಬಾರ್ದು ಆಡಬೇಕಾದ್ರೂ ಕೂಡ ಒಬ್ಬೊಬ್ಬರೇ ಎನಿಮಿ ಬರ್ತಾರೆ ನೋಡಿ. ಈಗ ನಾನು ಡಿಯೋ ವರ್ಸಸ್ ಸ್ಕ್ವಾಡ್ ಆಡ್ತಾ ಇದ್ದೀನಿ, ಒಬ್ಬೊಬ್ಬನೇ ಒಬ್ಬೊಬ್ಬನೇ ಸಿಗ್ತಾರೆ. ಒಂದು ಇಬ್ಬರು, ಒಂದು ಮೂರು ಜನ, ಇಲ್ಲ ನಾವು ಒಂದು ಸ್ಕ್ವಾಡೇ ಬಂದರೆ ಅವಾಗ ಒಂದು ಸ್ವಲ್ಪ ಇನ್ನೂ ಏನಂದ್ರೆ ಖುಷಿ ಆಗುತ್ತೆ. ನಾನೇನಾರು ಅವ್ರನ್ನ ಹೊಡೆದ್ರೆ ಏನೋ ಅವಾಗ ಖುಷಿ ಆಗುತ್ತೆ, ಸ್ಕ್ವಾಡ್ ವೈಪೌಟ್ ಆಗುತ್ತೆ. ಇಲ್ಲ ಅವ್ರು ನಾನು ನೋಡಿದ್ರೆ ಸತ್ರ ನಾ ಬೈಕೊಂಡಾದ್ರೆ ಬ್ಯಾಕ್ ಹೋಗ್ತೀನಿ, ಯಾಕಂದ್ರೆ ಸ್ಕ್ವಾಡ್ ರಶ್ ಮಾಡ್ತಂತ. ಈ ಬೋಳಿ ಮಕ್ಕಳು ಒಬ್ಬೊಬ್ಬರು ಬರ್ತಾರಲ್ಲ, ಅವಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ. ಅವನ ಕೈಲಿ ಹೊಡೆಯುವುದು ಬೇಡ, ಹೊಡಿಬೇಕಾ ಬೇಡ ಅಂತ ಗೊತ್ತಾಗಲ್ಲ. ಅವ್ನು ಹೊಡೆದ್ರು ಹಿಂದೆಂದ ಕೆಲವೊಮ್ಮೆ ಥರ್ಡ್ ಪಾರ್ಟಿ ಮಾಡ್ತಾರೆ ಗುರು, ಅದು ಬೇಜಾರಾಗೋದು. ಒಬ್ಬನಿಗೆ ಹೊಡಿಬೇಕಾದ್ರೆ ಹಿಂದ್ಗಡೆಯಿಂದ ಯಾವುದೋ ಥರ್ಡ್ ಸ್ಕ್ವಾಡ್ ಬಂದು ಅದು ಹೊಡೆದು ಸಾಯಿಸಾಕ್ಬಿಡ್ತಾರೆ. ಓಕೆ, ನನ್ನ ಪಯಣ ಇಲ್ಲಿಂದ ಸೀದಾ ಪೋಚನ ಕಡೆಗೆ ಪಯಣ ಬಳಸ್ತಾ ಇದ್ದೀನಿ. ಇಲ್ಲಿ ಪೋಚನಕಲ್ಲಿ ರಿವೈವ್ ಬೇರೆ ಆಗ್ತೈತೆ. ಸೀದಾ ಸೀದಾ ರಿವೈವ್ ಇರೋ ಕಡೆ ಹೋಗ್ತೇವೆ, ರಿವೈವ್ ಮಾಡೋ ಕಡೆ ಹೋಗ್ತೆ. ಒಬ್ಬನೇ ಇಲ್ಲ ಗುರು ಇಲ್ಲಿ, ಇಬ್ಬರಿಬ್ಬರವ್ರೆ. ಓಕೆ, ಒಬ್ಬನಿಗಂತೂ ಸರಿಯಾಗಿ ಡ್ಯಾಮೇಜ್ ಬಿತ್ತು. ಓ ಓಕೆ, ಒಬ್ಬನಿಗೆ ರೈಟ್ ನಂಬರ್ ಬಿತ್ತು, ಅವ್ನು ನಾಕ್ ಆಗವನೆ. ಏ ರಿವೈವ್ ಆಗ್ತಾನೆ ಗುರು ಅವನು. ಒಂದು ನಿಮಿಷ, ಅವನ ಕ್ಲಿಯರ್ ಮಾಡ್ಕೊಂಬಿಡ್ತೆ. ಇನ್ನೊಬ್ಬ ಅವನೇ. ಅಯ್ಯಯ್ಯೋ ಗುರು, ಉಡ್ಬೇಕಾದ್ರೆ ಇಟ್ಟ ಗುರು, ಉಡ್ಬೇಕಾರಲ್ಲಿ ಇಟ್ಟ. ಏನು ಹೆಡ್ಡಿಟ್ಟ ಗುರು, ಏನು ಹೆಡ್ಡಿಟ್ಟ ಗುರು ಉಡ್ಬೇಕಾರಲ್ಲಿ. ಶೇಟ್, ನಾ ಏಕೆಯಲ್ಲಿ ಬಾಡಿ ಬಾಡಿ ಹೊಡಿಬೇಕಾದ್ರೆ ಅವನು ಉಡ್ಬೇಕಾರಲ್ಲಿ ಒಂದೇ ಪಟ್ ಅಂತ ಹಾಗೆ ಸೀದಾ. ಇನ್ನೊಂದು ಸ್ವಲ್ಪ ಹೊತ್ತು ಲೇಟಾಗಿದ್ರೆ ಸೀದಾ ಯಮನ್ ಪಾದನೇ ಕಳಿಸಿರೋನು. ಓಕೆ, ಡ್ಯೂ ವರ್ಸಸ್ ಸ್ಕ್ವಾಡ್ ಆಡೋದ್ರಿಂದ ಇದೊಂದು ಪ್ರಯೋಜನ ಇದೆ ಗುರು. ಏನಂತಂದರೆ ನಮ್ಮ ಟೀಮ್ ಪಾರ್ಟ್ನರ್ ರಿವೈವ್ ಕೊಡ್ತಾರೆ. ಅದು ಕರೆಕ್ಟಾಗಿ ರಿವೈವ್ ಕೊಡೋರಿದ್ರೆ ಆಗ್ಬೋದು. ಇವರು ಕೆಲವೊಬ್ರು ಗಲಾಟೆನೇ ಮಾಡ್ತಾರೆ, ಅದು ಸೆಕೆಂಡ್ರಿ. ಆದರೆ ನೀವು ಡ್ಯೂ ವರ್ಸಸ್ ಸ್ಕ್ವಾಡ್ ಆಡ್ಬೇಕಾದ್ರೆ ನಿಮ್ಮ ನೆಚ್ಚಿನ ಪಾರ್ಟ್ನರ್ ಒಟ್ಟಿಗೆ ಆಟ ಆಡಿ ಇವರು. ಒಂದು ಸ್ವಲ್ಪ ಏನಂದರೆ ಅಡ್ವಾಂಟೇಜ್ ಜಾಸ್ತಿ ಇರುತ್ತೆ, ರಿವೈವ್ ಕೊಡ್ತಾರೆ, ಲೂಟೆಲ್ಲ ಚೆನ್ನಾಗಿರುತ್ತೆ. ನಮ್ಮ ಪಾರ್ಟ್ನರ್ ಇದ್ದರೆ ಹಾಗೆ ರೀ ಸಪೋರ್ಟಿಗೂ ಕೂಡ ಬರ್ತಾರೆ ಗುರು. ಕಿಲ್ ಮಾಡ್ಬೇಕಾದ್ರೆ ಸಪೋರ್ಟಿಗೂ ಕೂಡ ಬರ್ತಾರೆ. ಆದರೆ ಇಷ್ಟೊತ್ತು ಆಯಿತು ಮಚ್ಚಿ, ಇವಳು ಇನ್ನೂ ಮೈಕ್ ಆನ್ ಮಾಡಿಲ್ಲ. ಈ ಮ್ಯಾಚಲ್ಲಿ ಆಲ್ರೆಡಿ ಅರ್ಧಕ್ಕರ್ಧ ಲಾಬಿ ಕ್ಲಿಯರ್ ಆಗಿದೆ, ಆದರೆ ಇನ್ನೂ ಮೈಕ್ ಆನ್ ಮಾಡಿಲ್ಲ ಮಾತ್ರ. ಏನೋ ಮೈಕೋ ಪ್ರಾಬ್ಲಮ್ ಇದೆ ಅಂತೆ. ಓಕೆ, ಇಲ್ಲಿಗೆ ನನ್ನ ಒಂಬತ್ತು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನು ಲಾಬಿಯಲ್ಲಿ ಮೂವತ್ತೊಂದು ಜನ ಎಲ್ಲ ಇದ್ದಾರೆ ಗುರು. ಪದೇ ಪದೇ ಅದನ್ನೇ ಹೇಳ್ತೀನಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಯಾರ್ಯಾರು ಈ ನನ್ನ ವೀಡಿಯೋ ನೋಡ್ತಾ ಇದ್ರು ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ.
ಗುರು ಆದಷ್ಟು ಬೇಗ ಲೈವ್ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ನನಗೆ ಯಾವ ರೀತಿ ವಿಡಿಯೋದಲ್ಲಿ ನನಗೆ ಸಪೋರ್ಟ್ನ ತೋರಿಸಿದೆ ಅದೇ ರೀತಿ ಲೈವಲ್ಲೂ ಸಪೋರ್ಟ್ ತೋರಿಸಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ಬರ್ತೀನಿ ಗುರು, ಜಾಸ್ತಿ ದಿನ ಏನಿಲ್ಲ. ಏನಕ್ಕಪ್ಪ ಅಂದರೆ ಲೈವ್ ಮಾಡೋಕ್ಕೆ ಸ್ವಲ್ಪ ನೆಟ್ವರ್ಕು ಚೆನ್ನಾಗಿರಬೇಕು. ಹಾಗೆ ಸ್ವಲ್ಪ ಗೊತ್ತಲ್ಲ ನಿಮಗೆ, ಕೆಲವೊಂದು ಟೀಮ್ಮೇಟ್ಗಳ ವಾಯ್ಸಲ್ಲೇ ಕೇಳಲ್ಲ, ಸ್ವಲ್ಪ ಅದರದ್ದು ಪ್ರಾಬ್ಲಮ್ ಇದೆ. ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಬರ್ತೆ ನಾನು. ಮಾಚಿ ಹವೇಲಿಯಲ್ಲಿ ಯಾರ್ದೋ ಫುಟ್ ಸ್ಟೆಪ್ ಬರ್ತಾಯಿತ್ತು. ಓ ಮೇಲ್ಗಡೆ ಅವನೇ. ಅರೇ ಬಾಯ್ ಹೊಡೆದ ಗುರು, ಶೆಟ್. ಒಂದು ನಿಮಿಷ ಮಚ್ಚಿ, ಒಂದು ನಿಮಿಷ ಪಿಟ ರಿವೈವ್ ಮಾಡು, ಪಿಟ್ಟ ರಿವೈವ್ ಮಾಡು, ಹಾಗೆ ರಿವೈವ್ ಮಾಡು.
ಹತ್ತು ಹತ್ತು
ಬಂದೆ ತಲಕ ತಾಳು ಕಲ ತಾಳು, ನಿಂಗೆ ಐತೆ. ನನಗೆ ಹೊಡಿತೀಯಲ್ಲ ಮಚ್ಚ, ನನಗೆ ಹೊಡಿತೀಯಲ್ಲ, ತಗೋ ಮಚ್ಚ ತಗೋ. ಮಿಸ್ ಆಯ್ತು ಫಸ್ಟ್ ಇಟ್ಟು, ಸೆಕೆಂಡ್ ಇಟ್ಟು. ಓ ಮಚ್ಚಿ ಏನೋ ಸಾಯ್ಬೇಕಂತ ಅವನ ಹೆಸರು, ಏನೋ ಸಾಯ್ಬೇಕಂತ ಹೆಸರು, ಹೆಸರೇ ಹಂಗೈತಲ್ಲ ಗುರು ಒಂದು. ಓಕೆ ಅಂತಮ್ಮ ಏನು ಕ್ಯಾಂಪಿಂಗ್ ಮಾಡ್ತಾ ಕೂತಿದ್ದ ಮಚ್ಚಿ ಅಂತ ಮನೆಗೆ. ಆದರೂ ಝೋನ್ ಬಂತಂತ ಕೆಳಗಡೆ ಇಳಿದ ಹಂಗೇ ಸೀದಾ ಸೀದಾ ಶಿವನ ಪಾದ ಕಳಿಸಿದೆ. ಇಲ್ಲಿಗೆ ನನ್ನ ಹತ್ತು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಆಲ್ರೆಡಿ ಝೋನ್ ಬೇರೆ ಬರ್ತಾ ಇದೆ. ಇಲ್ಲಿಂದ ಸೀದಾ ನಾನು ಸೇಫ್ ಝೋನ್ ಕಡೆ ಪಯಣ ಬಳಸ್ತೆ. ನನ್ನ ಎದುರುಗಡೆ ಯಾರೋ ವಾಲ್ ಹಾಕೊಂಡವನೇ ಗುರು. ಎನಿಮಿ ಇದಾನ ಅನ್ಸುತ್ತೆ, ಇದಾರ ಇದಾನ, ಒಬ್ಬನೇ ಒಬ್ಬನಿದಾನೆ, ಜಾಸ್ತಿ ಜನ ಇದಾರೆ ಗೊತ್ತಿಲ್ಲ. ಓಕೆ ಇಲ್ಲಿಂದ ಓಡವನೆ. ಓ ಇಲ್ಲಿ ಓಡ್ತಾವನೆ ಓಡ್ತಾವನೆ. ಓ ಪಿ ಮಚ್ಚಿ ಏಕೆ ಚೆನ್ನಾಗೈತಲ್ಲ, ಏಕೆ ಮತ್ತು M P forty one of the deadliest combination ಅನಿಸುತ್ತೆ ಗುರು. ಕೆಲವೊಂದು ನಾನು ಒಂದೊಂದು ಟೈಮಲ್ಲಿ ಒಂದೊಂದು ಗನ್ ಕಾಂಬಿನೇಷನ್ ಯೂಸ್ ಮಾಡ್ತಾಯಿಲ್ಲ, ಏನು ಕಾಂಬಿನೇಷನ್ ಮಚ್ಚಿ. ಈಗ ನೋಡು ಏಕೆ ಇವತ್ತು ಏನು ಹೆಡ್ ಮೇಲೆ ಹೆಡ್ ಬೀಳ್ತಾ ಇದ್ದ. ನಾನು ಆಲ್ ಆಲ್ರೆಡಿ ಒಮ್ಮೆ ಹೇಳಿದೆ ಆಗಲೇ, ಈ ಪೀಕಲ್ಲಿ ಇರಬೇಕಾದ್ರೆ ಏಕೆ ನಾ ನೀವು ಎಲ್ಲ ಎಷ್ಟೆಷ್ಟು ಲೆವೆಲ್ ಮಾಡಿದ್ದೀರ ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಿದ್ದೆ.
ಇಲ್ಲ, ಕ್ಲಾಕ್ ಟವರ್ ಕ್ಲಾಕ್ ಟವರ್ ರಿವೈವ್ ಪಾಯಿಂಟ್.
ಓಕೆ ನಂದು ಲೆವೆಲ್ ತ್ರೀನೋ ಇಲ್ಲ ಲೆವೆಲ್ ಫೋರ್ ಏನೋ ಅಷ್ಟೇ ಇರೋದು. ಓಕೆ ನಿಮ್ದು ಎಷ್ಟು ಲೆವೆಲ್ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡೋ ಗುರು ಎಷ್ಟು ಜನ ಡ್ರ್ಯಾಗನ್ ಏಕೆ ಯೂಸ್ ಮಾಡ್ತಿದ್ದೀರಂತ. ಓಕೆ ಇಲ್ಲಿ ಇಬ್ಬರು ಇದ್ದಾರೆ. ಓ ಓಕೆ ಇನ್ನೊಬ್ಬ ಇಳಿತೈತೆ, ಒಬ್ಬನ ಕ್ಲಿಯರ್ ಮಾಡಿದೆ. ಇನ್ನೂ ಇಬ್ಬರು ಇದ್ದಾರೆ ಮಚ್ಚ, ಅಲ್ಲಿ ಇನ್ನೂ ಇಬ್ಬರು ಇದ್ದಾರೆ. ಏ ಮಚ್ಚಿ ಏನಿದು ಏಕೆ ಇಲ್ಲಿ ಈ ರೇಂಜ್ ಗೆಡ್ಡು.
ಇನ್ನೊಂದು ಇನ್ನೊಂದು
ಓಕೆ ಇಲ್ಲಿದ್ದವ್ರು ಇಬ್ಬರು ಕ್ಲಿಯರ್ ಆಗೋರು, ಇನ್ನೊಬ್ಬ ಲ್ಯಾಂಡ್ ಆಗೋನೆ. ಏ ಇಲ್ಲಿ ಅವನು ಹೊಡಿತಿದ್ದಾನೆ. ಓಕೆ ಅವನಿಗೆ ಬಾಡಿ ಶಾಟ್ ಬಿತ್ತು, ಆದರೆ ನನಗೆ ಫುಲ್ ಡ್ಯಾಮೇಜ್ ಕೊಟ್ಟನು ಗುರು. ಒಳಗಡೆ ಇನ್ನೊಬ್ಬ ಇದ್ದಾನೆ. ಓಕೆ ಒಳಗಡೆ ಇರೋನಿಗೂ full red number, full red number ಅಂದರೆ ಸ್ವಲ್ಪ ಫಸ್ಟ್ ಬಾಡಿ ಕನೆಕ್ಟ್ ಆಯಿತು, ಆಮೇಲೆ ರೆಡ್ ಬಿತ್ತು. ಇಲ್ಲ ಕೆಳಗಡೆ ಒಬ್ಬ ಇದ್ದಾನೆ. ಓಕೆ ಕೆಳಗಡೆ ಇರೋನಿಗೆ ಎಂ ಪಿ ಫೋರ್ಟಿಯಲ್ಲಿ ರೆಡ್ ಬಿತ್ತು. ಹಾಗೆ ಝೋನ್ ಕೂಡ ಬರ್ತೈತೆ ಮಚ್ಚಿನ, ಸೀದಾ ಸೀದಾ ಝೋನ್ ಕಡೆ ಓಡುತ್ತೆ. ಆ ನಾಲ್ಕು ಅದನ್ನು ಕಿಲ್ ಸಿಕ್ಕರೆ ಇಲ್ಲಿಗೆ ನನ್ನ ಹದಿನಾಲ್ಕು ಕಿಲ್ ಕೂಡ ಕಂಪ್ಲೀಟ್ ಆಗುತ್ತೆ ಮಚ್ಚಿ. ಕ್ಲಾಕ್ ಟವರಲ್ಲಿ ಏನು ಎನಿಮಿ ಮಚ್ಚಿ, ಸಿ ಅದು ಏಕೆಲ್ಲಿ ಏನು ರೇಟ್ ಬಿತ್ತು ಮಚ್ಚಿ. ಸಿ ಏಕೆ ಇವತ್ತು ಏನು ಈ ರೇಂಜಿಗೆ ವರ್ಕ್ ಆಗ್ತದೆ, ಇಲ್ಲಾಂದರೆ ಏಕೆಯಿಂದ ಬರೀ ಬಾಡಿ ಬಾಡಿ ಕನೆಕ್ಟ್ ಆಗ್ತಿತ್ತು ನಂದು ಮಾತ್ರ. ಏ ಹದಿನೈದು ಕಿಲ್ ಸಿಕ್ತಾ? ನಾನು ಕ್ಲಾಕ್ ಟವರಲ್ಲಿ ಒಬ್ಬನ ಮಾತ್ರ ನಾಕ್ ಮಾಡಿದೆ, ನೋಡಿದರೆ ಇಲ್ಲಿ ಹದಿನೈದು ಕಿಲ್. ಓಕೆ ಇಲ್ಲಿ ಒಬ್ಬ ಒಬ್ಬ ಒಬ್ಬನಲ್ಲಿ ಓಡಾಡ್ತಾವನೆ. ಓಕೆ ಅವನು ನಾಕದ, ಫುಲ್ ಬಾಡಿ ಶಾಟ್ ಮುಖಾಂತರ ಅವನು ನಾಕದ ಮಚ್ಚಿ. ಅವನು ಒಂದೊಂದು ರೆಡ್ ನಂಬರ್ ಇಲ್ಲ ಮಚ್ಚಿ. ಏ ನಾನು ಲೆಫ್ಟ್ ಸೈಡಲ್ಲಿ ಅವನು ಬರ್ತಾವನೆ. ಮ್ಯಾಗು ಗುರು ಅಂತಮ್ಮ ಮ್ಯಾಗ್ ತಗೊಂಬಂದವನು. ಇನ್ನು ಮುಂದೆ ಅಯ್ಯಯ್ಯೋ
ಒಂದು ವಾಲ್ ಒಂದು ವಾಲ್ ಒಂದು ವಾಲ್. ಹ್ಞೂ ಹೊಡಿ ಹೊಡಿ ಹೊಡಿ. ನೇಡ್ ಬಿಸಾಕ್ತಾನೆ, ನೇಡ್ ಬಿಸಾಕ್ತಾನೆ, ವಾಲ್ ತೆಗಿ, ನೇಡ್ ಬಿಸಾಕ್ತಾನೆ.
ಹೊಡಿ ಹೊಡಿ ಅವನು ಹೊಡಿ.
ಅಯ್ಯೋ, ಮತ್ತೊಮ್ಮೆ ನಾಕ್ ಮಾಡ್ದಲ್ಲ ಗುರು ಅವನು. ಏ, ನಮ್ಮ ಟೀಮೇಟ್ ನಾಕ್ ಆಗೋಳೆ. ತಗೋ ಮಚ, ತಗೋ. ನನ್ನನ್ನು ಎರಡೆರಡು ಸತಿ ನಾಕ್ ಮಾಡ್ತೀಯ, ತಗೋ ಮಚ. ಗುರು, ಇಲ್ಲಿಗೆ ನನ್ನ ಹದಿನೆಂಟು ಕಿಲ್ ಕೂಡ ಕಂಪ್ಲೀಟ್ ಆಯ್ತು. ಹದಿನೆಂಟು ಹೆಂಗಾಯ್ತು ಅಂತ ಗೊತ್ತಿಲ್ಲ, ಹದಿನೈದು ಆಗಿತ್ತು. ಓಕೆ, ಅಲ್ಲೊಬ್ಬ ನಾಕ್ ಮಾಡಿದೆ, ಇಲ್ಲೊಬ್ಬ ಹೊಡೆದೆ. ಓಕೆ ಓಕೆ ಹದಿನೆಂಟು ಕಿಲ್ ಕೂಡ ಕಂಪ್ಲೀಟ್ ಆಯ್ತು ಗುರು. ಈ ಹದಿನೆಂಟು ಕಿಲ್ಗೋಸ್ಕರ ಆದ್ರೂ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಗುರು. ಇಲ್ಲಿಂದ ನನ್ನ ಮುಂದಿನ ಪಯಣ ಸೇಫ್ ಝೋನ್ ಕಡೆಗೆ. ಆಲ್ರೆಡಿ ಇನ್ನೂ ಲಾಬಿಲಿ ಆರು ಜನ ಇದ್ದಾರೆ. ಯಾವನೊಬ್ಬ ಸೋಲೋಡರ್ ತಗೊಂಡು ಗಾಡಿಯಲ್ಲಿ ಓಡಾಡ್ತಾವನೆ ಮಚ್ಚೀಸಿ. ಅಲ್ಲಿ ಎನಿಮಿಗಳಿದ್ದಾರೆ. ಈಗ ಹೋ ಸೀದಾ ಸೀದಾ ಹೋದರೆ ಸರಿಯಾಗಿ ಏಟುಗಳು ಬೀಳ್ತಾವೆ ಮಾತ್ರ. ಅಂತಮ್ಮನವ್ರು ಕಾದು ಕೂತವ್ರಲ್ಲ ಗುರು, ಸೀದಾ ಸೀದಾ ಹೋದರೆ ಏಟುಗಳು ಬೀಳ್ತಾವಂತ ಅಂದ್ಕೊಂಡಿದ್ದೆ, ಹೇಳಿದ್ದೆ. ಸೀದಾ ಸೀದಾ ಬಂದೆ, ನಂದು ಹೆಲ್ಮೆಟ್ ಹಾರಿ ಹೋಗದ. ಸೊ ವೆಸ್ಟಂತೂ ಹರಿದು ಊರು ಬಾಗ್ಲಾಗಿದೆ. ಓ, ನನ್ನ ಟೀಮೇಟ್ ನಾಲ್ಕು ಆದ್ಲು ಮಚ್ಚಿ. ಶೀಟ್, ಯಾವನೋ ರಶ್ ಹೊಡಿತವನೆ. ಏನು ಡ್ಯಾಮೇಜ್ ಕೊಡ್ತಾರೆ ಮಚ್ಚಿ. ಒಬ್ಬರು ನೋಡಿಲ್ಲ, ಇಬ್ಬರು ನೋಡಿಲ್ಲ, ಯಾರು ನೋಡಿಬೇಕಂತ ಗೊತ್ತಾಗ್ತಿಲ್ಲ. ರಶ್ ಹೊಡ್ದ ಮಚ್ಚಿ, ಯಾವನೋ ರಶ್ ಹೊಡ್ದ. ಲೆಫ್ಟ್ ಸೈಡಿಂದ ರಶ್ ಹೊಡಿತವನೆ. ತಗೋ, ಅವನು ಒಬ್ಬ ನಾಕದ, ಒಬ್ಬ ನಾಕದ. ಏ, ಮ್ಯಾಪ್ ಓಪನ್ ಐತಿ, ಇನ್ನೊಬ್ಬ ಇದ್ದಾನೆ ನಾನು ಲೆಫ್ಟ್ ಸೈಡ್. ಏಯ್, ಸಿಕ್ಕಾಕೊಂಡೆ ಗುರು, ಶೀಟ್, ಸಿಕ್ಕಾಕೊಂಡೆ ಗುರು. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಗುರು, ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, see you, bye bye. ಆದಷ್ಟು ಬೇಗ ಲೈವಲ್ಲಿ ಸಿಗೋಣ.